ನಮಸ್ತೆ, ಇದು Nisarga dairy farm Hassan. Hassan ಬ್ರಾಂಚ್ಗೆ ಬೆಂಗಳೂರಿಂದ ಕೆಂಗೇರಿಯಿಂದ ನವೀನ್ ಮತ್ತೆ ದಂಪತಿಗಳು ಹಸುಗಳನ್ನ ನೋಡಿ ಖುಷಿಯಾಗಿ ನಮ್ಮ ಹತ್ರ ಈಗ ಹೊಸದಾಗಿ ಬರ್ತಾ ಇರೋವಂಥ ಸ್ಟಾಕ್ನಲ್ಲಿ ಹಸುಗಳನ್ನ ಪರ್ಚೇಸ್ ಮಾಡಿದ್ದಾರೆ. ನಮಗೆ ಇಪ್ಪತ್ತ ಒಂಬತ್ತನೇ ತಾರೀಕು, ಈ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಹಸುಗಳು ನಮ್ಮ ನಿಸರ್ಗ ಫಾರಮ್ಗೆ, ನಮ್ಮ ನಿಸರ್ಗ ಡೈರಿ ಫಾರಮ್ಗೆ ಬೆಂಗಳೂರಿಂದ ಹಸುಗಳು ಬರ್ತವೆ. ಆ ಹಸುಗಳಲ್ಲಿ the best ಹಸುಗಳನ್ನ ಈ ನಮ್ಮ ನವೀನ್ ಮತ್ತೆ ಸರ್ ದಂಪತಿಗಳು ಪರ್ಚೇಸ್ ಮಾಡಿದ್ದಾರೆ. ಸರ್, ಒಂದೆರಡು ಮಾತಾಡ್ತೀರಾ ಅದು ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳ ಬಗ್ಗೆ?
ಸರ್, ನಿಮ್ಮ ಇನ್ಸ್ಟಾಗ್ರಾಮಲ್ಲಿ ನಿಮ್ಮ Nisarga dairy farm ಬಗ್ಗೆ ನಾನು ನೋಡ್ತಾ ಇದ್ದೆ.
ಹಾಂ
ಸೊ ಬರಲೇಬೇಕು ಅಂದ್ಬಿಟ್ಟು ಇವತ್ತು ಬಂದಿದ್ದೀನಿ.
ಹಾಂ
ನಿಮ್ಮ ಕರುಗಳು, ಹಸುಗಳು, ಇರುವಂತ ಹಸುಗಳ ವ್ಯವಸ್ಥೆ ಎಲ್ಲ ಬಹಳ ಇಷ್ಟ ಆಯ್ತು.
ಹಾಂ ಹ್ಞೂ ಹಾಂ
ಒಳ್ಳೊಳ್ಳೆ ಬ್ರಾಂಡ್ ಹಸುಗಳಿದೆ ಇಲ್ಲಿ.
ಹ್ಞೂ
ಆ, ಹಸು ಸಾಕ್ಬೇಕಾದ್ರೆ ನಾವು ಒಂದ್ ಹಸುವಿಂದ ಶುರು ಮಾಡಿದ್ದು. ನಾನು ಇಪ್ಪತ್ತೈದು ಹಸು ಕಟ್ಟಿದ್ದೀನಿ. ಬಟ್ ನನ್ನ ಹತ್ರ ಯಾವ್ದು ಇಪ್ಪತ್ತೈದು ಮೂವತ್ತು ಲೀಟರ್ ಕೊಡೋಂತ ಹಾಲು ಕೊಡೋ ಹಸು ಇಲ್ಲ.
ಹಾಂ, ವೆರಿ ಗುಡ್. ಹ್ಞೂ ಹ್ಞೂ
ಆ, ನಮ್ಮ ಬಯಲ್ಸೀಮೆಗೆ ತಕ್ಕಂಗೆ ನಾವು ಇಟ್ಕೊಂಡಿದೀವಿ ಅಲ್ಲಿ ರಾಮನಗರದಲ್ಲಿ.
ಹಾಂ ಹಾಂ ಹಾಂ
ಸೊ ನಿಮ್ಮ ಹಸು ಒಂದ್ ಜೊತೆ ನಾವು ಕಟ್ಲೇಬೇಕು ಅಂತ ಇಷ್ಟ ಆಯ್ತು.
ಹ್ಞೂ
ಬಟ್ ನಿಮ್ಮಲ್ಲಿ ಗ್ಯಾರಂಟಿ ಇದೆ, ನಿಮ್ಮಲ್ಲಿ ಗ್ಯಾರಂಟಿ ಇದೆ.
ಹೌದು, ಹ್ಞೂ
ಮತ್ತೆ ನೀವು ಕೊಡುವಂತ ತಿಳುವಳಿಕೆನ ಈಗ ಹೊಸ್ದಾಗ್ ಬಂದು ಸಾಕ್ತೀನಿ ಅನ್ನೋರು, ಇಂಟ್ರೆಸ್ಟ್ ಇರೋರು, ನಿಮ್ಮಂತವ್ರ ಗೈಡ್ನೆಸ್ ಸಿಕ್ಕಿದ್ರೆ ತುಂಬಾ ಒಳ್ಳೇದು.
ಹ್ಞೂ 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 ಹೌದು ಸರ್.
ಈಗ ನಾವು ಶುರು ಮಾಡಿದ್ ಹೊಸಬ್ರೆ, ಒಂದರಿಂದ ಇಪ್ಪತ್ತೈದು ಹಸು ಮಾಡಿದೀವಿ, ಅಲ್ಪ ಸ್ವಲ್ಪ ತಿಳುವಳಿಕೆ ಇದೆ.
ಹ್ಞೂ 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 ಹ್ಞೂ
ಹಂಗಾಗಿ ನಾವು ಈ ತರ ಬ್ರಾಂಡ್ ಹಸುನ ಕಟ್ಟಬೇಕು ಅನ್ನೋ ಆಸೆ ಇಟ್ಕೊಂಡಿದೀವಿ.
ಹ್ಞೂ ಹಾಂ ಹ್ಞೂ
ಬಟ್ ಎಲ್ಲಾರ್ಗೂ ಆಸೆ ಇರುತ್ತೆ, ಐವತ್ ಲೀಟ್ರು ಮೂವತ್ ಲೀಟ್ರು ಒನ್ ಟೈಮ್ ಕೊಡೋಂತ ಹಸು ನಾವು ಕಟ್ಟಬೇಕು ಅಂತ.
ಹಾಂ
ಬಟ್ ಒಳ್ಳೆ ಕ್ವಾಲಿಟಿ ಹಸುಗಳು ಎಲ್ಲ ಕಡೆ ಸಿಗಲ್ಲ, ಮೋಸ ಆಗುತ್ತೆ.
ಹಾಂ ಹೌದು
ಬಟ್ ನಿಮ್ಮಲ್ಲಿ ನಂಬಿಕೆ ಇದೆ ನಮ್ಗೆ, ನೀವು ಅವೇರ್ನೆಸ್ ಕೊಡ್ತೀರಾ ಕ್ಲೀನಾಗಿ.
ಹೌದು. ಇಲ್ಲ ನೋಡಿ ನೋಡಿ ಸರ್, ಒಂದು ಒಂದು ಸಣ್ಣ ಮಾಹಿತಿ ತಿಳಿಸ್ಬಿಡ್ತೀನಿ.
ಹೌದು ಸರ್,
ನಿಮಗೆ ತುಂಬ ಆಸಕ್ತಿಯಿಂದ ನೀವು ಎಲ್ಲ ಕೆಲಸಗಳನ್ನು ಬಿಟ್ಟು ಇಲ್ಲಿಗೆ ಬಂದಿದ್ದೀರಾ, ಬೆಂಗಳೂರಿಂದ ಹಾಸನ ಬಂದಿದ್ದೀರಾ.
ಹೌದು ಹೌದು ಹೌದು
ಕೆಲವರು ನಮ್ಮಲ್ಲಿ, ನಾವು ಈಗ ಕಳೆದ ಐದು ದಿವಸದಿಂದ ಐವತ್ತು ಸಾವಿರ ಸಬ್ಸ್ಕ್ರೈಬರ್ನ ಸೆಲೆಬ್ರೇಷನ್ ಮಾಡಿದ್ದೀವಿ.
ಹೌದು ಸರ್, ನಾನು ನೋಡಿದೆ ಸರ್, ನೋಡಿದೆ. ಹೌದು.
ಅದರಲ್ಲಿ ಕೆಲವರು ಇದ್ದಾರೆ, ಏನಂತ ಹೇಳಿದರೆ ಟೈಮ್ ಪಾಸ್ಗಿರೋವಂಥ ವ್ಯಕ್ತಿಗಳಿದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆ ಏನಾಗುತ್ತೆ, ನನ್ನ ಅನಿಸಿಕೆ ಪ್ರಕಾರ ಬೀಡಿ ಸೇದಕ್ಕೂ ಕೂಡ ದುಡ್ಡಿರಲ್ಲ. ಅವನೇನು ಮಾಡ್ತಾನೆ, ಬೇಕಾಗಿರೋದು ವಿಚಾರ ಬಿಟ್ಟು ಬೇಡದೇ ಇರೋ ವಿಚಾರನ
ಸರ್, ಈಗ ಏನಂದ್ರೆ ಅವರು ಅವ್ರಿಗೆ ಗೊತ್ತಿರೋದ್ನ ಅವ್ರು ಹೇಳಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇದ್ರನ್ನ ಕರೆಕ್ಟಾಗಿ ತಿಳ್ಕೊಂಡ್ರೆ ಹಸುನಲ್ಲಿ ಯಾವ ಹಸು ಕಟ್ಟಬೇಕು, ನಾವು ಎಷ್ಟು ಹಸು ಕಟ್ಟಬೇಕು, ಈ ಅನ್ನೋ ಒಂದು ಜ್ಞಾನ ಇದ್ರೆ ಖಂಡಿತ ನಾವೊಂದು ಒಂದು ಹತ್ತು ರೂಪಾಯಿ ಉಳಿಸ್ಬೋದು ಸರ್.
ಹ್ಞೂ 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 ಖಂಡಿತ ಸರ್, ಖಂಡಿತ.
ಲಕ್ಷಾಂತರ ರೂಪಾಯಿ ಉಳಿಸ್ತಿಲ್ಲ ಅಂದ್ರು ಒಂದ್ ಹತ್ತು ರೂಪಾಯಿ ಉಳಿಸ್ಬೋದು.
ಹ್ಞೂ ಖಂಡಿತ.
ಬಟ್ ಏನೇ ಸಾಕಿದ್ರು ದನ ಕರುಗಳನ್ನ ಪ್ರೀತಿಯಿಂದ ಸಾಕ್ಬೇಕು.
ಹಾಂ ಹೌದು.
ಲಾಭ ಬರುತ್ತೆ, ಇವತ್ತಿಲ್ಲ ನಾಳೆ ಖಂಡಿತ ಬರುತ್ತೆ.
ಹ್ಞೂ ಹ್ಞೂ ಇಲ್ಲ, ಬರುತ್ತೆ ಬರುತ್ತೆ ಸರ್. ಮೇಡಮ್, ತಾವು ಮೇಡಮ್ ಏನಾದ್ರು ಮಾತಾಡ್ತೀರಾ ಒಂದೆರಡು ಮಾತು? ನಮಸ್ತೆ ಮೇಡಮ್. ನಮಸ್ತೆ.
ನಮಸ್ತೆ ಸರ್, ನನ್ನ ಹೆಸರು ಜಯಶ್ರೀ ಅಂತ.
ಹಾಂ ಹಾಂ
ನಂಗೆ ತುಂಬಾ ಖುಷಿ ಆಯ್ತು ನೀವು ಸಾಕಿರೋ ರೀತಿ ಮತ್ತೆ ನೀವು ಕಟ್ಟಿರೋ ರೀತಿ ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ
ಬಿಟ್ಟು ಸಾಕ್ತಾ ಇದ್ದೀರಾ ಹಸುಗಳನ್ನ, ತುಂಬಾ ಖುಷಿ ಆಗ್ತಿದೆ. ನಾವು ಕಟಾಕಿ ಸಾಕ್ತಾ ಇದೀವಿ, ಬಟ್ ನಮ್ಮನೆಯವರು ಸುಮಾರು ದಿವಸದಿಂದ ನಾವು ಇದೇ ತರ ಪ್ಲಾನ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ರು ಅವರುನು.
ಹಾಂ
ಇಲ್ಲಿ ಬಂದ್ಮೇಲೆ ನಿಜವಾಗ್ಲೂ ಒಂದ್ ಒಳ್ಳೆ ಮಾಹಿತಿ ಸಿಕ್ಕಿದೆ ನಮ್ಗೆ, ತುಂಬಾ ಖುಷಿಯಾಗಿದೆ ಸರ್.
ಹ್ಞೂ ಹಾಂ
ಅದೇ ಪಂಜಾಬ್ ಹಸುಗಳನ್ನ ನಾವ್ ಯಾವತ್ತೂ ಎಲ್ಲೂ ನೋಡಿರ್ಲಿಲ್ಲ.
ಹಾಂ
ನಾವು ಈ ತರ ತಗೋಬೇಕು ಅನ್ನೋದು ನಂಗೆ ತುಂಬಾ ಆಸೆ ಇತ್ತು.
ಹಾಂ
ಆದ್ರೆ ಇಪ್ಪತ್ತು ಹಸು ಇಪ್ಪತ್ತೈದು ಹಸು ಕಟ್ಟೋದಕ್ಕಿಂತ ಈ ತರದ ಒಂದ್ ನಾಲ್ಕೈದು ಹಸು ಕಟ್ಟಿದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ.
ಹೌದು ಕ ಹೌದು.
ನಿಜವಾಗ್ಲೂ ನಿಮ್ಮಂತವ್ರಿಂದ ನಮ್ಗೆ ಒಳ್ಳೆ ಮಾಹಿತಿ ಸಿಕ್ಕಿದೆ,
ಕೆಲ್ಸ ಕಮ್ಮಿ,
ಖಂಡಿತ ಮೇಡಮ್, <laughs>
ತುಂಬಾ ಖುಷಿ ಆಗುತ್ತೆ ಸರ್, ತುಂಬಾ ಖುಷಿ ಆಯ್ತು.
ಕೆಲ್ಸ ಕಮ್ಮಿ, ಖಂಡಿತ ಲಾಸ್ ಆಗಲ್ಲ.
ಖಂಡಿತ ಮೇಡಮ್, ಭರವಸೆ ಇಡಿ. ನಿಮ್ ನಿಮಗೆ ನಾವು ನಿಮ್ ನಿಮಗೆ ಯಾವುದೇ ರೀತಿಯ ಯಾವುದೇ ಸಂದರ್ಭದಲ್ಲಿ ನಿಮ್ಗೆ ಏನೇ ಮಾಹಿತಿ ಬೇಕಾದರೂ ನಾವು ಕೊಡೋಕ್ಕೆ ರೆಡಿ ಇದ್ದೀವಿ. ದೇವ್ರು ಒಳ್ಳೇದು ಮಾಡಲಿ madam.
Thank you, thank you sir. ನಿಜವಾಗ್ಲೂ ನಿಮ್ಮಂತವ್ರು ನಮ್ಗೆ ಈ ತರ ಮಾಹಿತಿ ಕೊಟ್ಟಿರೋದ್ರಿಂದ ನಮ್ಗೆ ಇನ್ನೂ ಉತ್ಸಾಹ ಜಾಸ್ತಿ ಆಗಿದೆ, ಇನ್ನೂ ಬೆಳಿಬೇಕು ಅಂತ ಆಸೆ ಆಗಿದೆ.
Sir, ನಿಮಗೂ ಕೂಡ thank you madam, thank you, thank you.